Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಚಿನ್ನಿ, ಹಾಯ್ ಮಾಡಮ್ಮ.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ಹೇಗಿದ್ದೀರಾ?
ಓಕೆ ಫ್ರೆಂಡ್ಸ್, ಬನ್ನಿ. ಯಶು ಸ್ನಾನ ಮಾಡ್ಕೊಂಡಿದ್ದಾಳೆ ಇವಾಗ ತಾನೇ. ನಾನು ಸಹಿತ ಸ್ನಾನ ಮಾಡಿದ್ದೀನಿ. ಸಣ್ಣ ಪಾಪುದೇನು ಸ್ನಾನ ಆಗಿಲ್ಲ. ಚಿನ್ನಿ, ಯಾರು ಸ್ನಾನ ಮಾಡಿಸಿದ್ದು ನಿನಗೆ? ಯಾರು?
ಮಮ್ಮಿ.
ಅಮ್ಮಿ. ಹಾಂ ಸರಿ, ಇವಾಗ ಏನು ತಿನ್ನಬೇಕು?
ದೋಸೆ.
ದೋಸೆ. ವಾ, ಒಂದು ಏ ಮಾಡು, ಏ ಮಾಡು, ಏ. ಇವಾಗ ದೋಸೆ.
ನಾನು ಊತೀನಿ.
ಏನಮ್ಮ?
ಊತೀನಿ.
ನೀನು ಉಯ್ತೀಯಾ? ಹಾಂ ಸರಿ ಆಯಿತು. ಯಶು ದೋಸೆ ಮಾಡ್ತಾಳಂತೆ ಫ್ರೆಂಡ್ಸ್. ಬನ್ನಿ, ಟಿಫನ್ ಇನ್ನೂ ಆಯಿತು, ಒಂದು ಟ್ರಿಪ್ಪಲ್ಲೇ ಆಗಿದೆ. ಬೆಳಗ್ಗೆ ಒಂದೇ ಒಂದು ದೋಸೆ ತಿಂತಿದ್ದೆ. ಅರ್ಜೆಂಟಿಗೆ ಎಡಿಟಿಂಗಿಗೆ ಮಾಡಬೇಕಿತ್ತು, ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಒಂದೇ ಒಂದು ತಿಂತಿದ್ದೆ. ಯಶೇನ ತಿಂದೆನಮ್ಮ ನೀನು? ಅಜ್ಜಿ ಮಾಡಿಕೊಟ್ಟಿತ್ತಾ? ಹ್ಞೂ ಸರಿ. ಇವಾಗ ಅವಳು ನಾನು ದೋಸೆ ಮಾಡ್ಕೊಂಡು ತಿನ್ನಬೇಕು ಫ್ರೆಂಡ್ಸ್. ಸಿಂಪಲಾಗೆ ದೋಸೆ ಮತ್ತು ಎಲ್ಲ ತರಕಾರಿನೂ ಹಾಕಿ ಪಲ್ಯ ಮಾಡಿದ್ದಾರೆ. ಬೀಟ್ರೂಟ್ ಹೆಚ್ಚಾಗಿ ಈ ಟೈಮಲ್ಲಿ ತಿನ್ನಬೇಕು, ಬ್ಲಡ್ಡೆಲ್ಲ ಹೋಗಿರುತ್ತೆ ಅಲ್ವಾ. ಚೆನ್ನಾಗಿ ಯಶಿಗೂ ಸಹಿತ ಬೀಟ್ರೂಟು ಪಲ್ಯ ಕೊಡ್ತೀನಿ, ಚಟ್ನಿನೂ ಕೊಡ್ತೀನಿ. ಅವಳು ಚಟ್ನಿ ಜಾಸ್ತಿ ತಿನ್ಕೊಂಡ್ಬಿಡ್ತಾಳೆ. ಚಿನ್ನಿ, ಚಟ್ನಿ ತಿನ್ಬಾರ್ದಮ್ಮ, ಪಲ್ಯ ತಿನ್ನು, ಓಕೆನಾ? ಹ್ಞೂ ಸರಿ. ಚಟ್ನಿ ಹಾಕಿ ಸ್ವಲ್ಪ ಪಲ್ಯ ಹಾಕಿ ಯಶು ನಾನು ದೋಸೆ ತಿನ್ನೋಣ. ಇವಾಗ ದೋಸೆ ಮಾಡೋಣ ಫ್ರೆಂಡ್ಸ್. ಮತ್ತು ಕೆಲವೊಬ್ರು ಕೇಳ್ತಾ ಇದ್ರಿ, ಪಾಪುಗೆ ಯಶಿಗೆ ಯಾವುದು ಹಾಲು ಕುಡಿಸೋದು, ಯಾವ ಪ್ಯಾಕೆಟ್ ಹಾಲು ಕುಡಿಸ್ತೀರಾ ಅಂತ. ನಾನು ಬಂದುಬಿಟ್ಟು ಯಶಿಗೆ ಹಾಲು ಕುಡಿಸೋದು ಬಂದು ಕಾಯಿಸಿಟ್ಟಿದ್ದೀವಿ ಫ್ರೆಂಡ್ಸ್. ಅಮ್ಮನೇ ಕಾಯಿಸಿಟ್ಟಿದ್ದಾಳೆ. ಮುಕುಂದ ಹಾಲು ಇದು. ಚಿನ್ನಿ, ಇದೇ ತಾನೇ ಕುಡಿಯೋದು ಇದು? ಹಾಂ, ಇದು ಮುಕುಂದ ಹಾಲು ಫ್ರೆಂಡ್ಸ್. ಅರ್ಧ ಲೀಟ್ರು ತರಿಸಿದ್ವಿ. 10-10 ರೂಪಾಯಿ ಕೊಟ್ಟರೆ ಎರಡು ಕೊಡ್ತಾರೆ. ಅರ್ಧ ಲೀಟ್ರು ತರಿಸಿದ್ವಿ ಯಶಿಗೆ. ಕಫ ಕೆಮ್ಮು ಏನೂ ಆಗೋದಿಲ್ಲ ಅದು ಕುಡಿಸೋದ್ರಿಂದ. ಈ ಟೈಮಲ್ಲಿ ಕೋಲ್ಡ್ ಸೀಸನ್ ಅಲ್ವಾ, ಅದಕ್ಕೆ ಕಫ ಕೆಮ್ಮು ಏನೇನೋ ಆಗೋದು. ಅದಕ್ಕೆ ಚಿನ್ನಿ ತಡಿಯಮ್ಮ, ಕಫ ಕೆಮ್ಮು ಏನೂ ಆಗೋದಿಲ್ಲ ಅಂತ ಯಶಿಗೆ ನಾನು ಇದನ್ನೇ ಕುಡಿಸ್ತೀನಿ. ಫ್ಯಾಟ್ ಜಾಸ್ತಿ ಇರೋದಿಲ್ಲ. ಇದು ನೋಡಿ, ಇದು ಕೆನೆ ಎಷ್ಟೊಂದಿದೆ ಗೊತ್ತಾ, ನೋಡ್ತಿರ್ಬೋದು. ಅಮ್ಮ ಇವಾಗ ಕಾಯಿಸಿಟ್ಟಿದ್ದಾರೆ. ಇದು ಜಾಸ್ತಿ ಕೆನೆ ಇದೆ. ಬೆಣ್ಣೆ ಮಾಡಬೇಕು ಅಂದರೂ ಈ ಥರದ್ದು ಹಾಲನ್ನು ತರಿಸ್ಕೋಬೋದು. ನಂದಿನಿ ಹಾಲನ್ನು ಕುಡಿತೀವಿ ಫ್ರೆಂಡ್ಸ್. ಮನೆಯವರೆಲ್ಲರೂ ಸಹಿತ ಕಾಫಿಗಾಗಿರ್ಬೋದು, ಹಾಲ್ಗಾಗಿರ್ಬೋದು, ನಾನು ಅದನ್ನೇ ಹಾಲು ಕುಡಿಯೋದು. ಅದಕ್ಕೆ ಫ್ರೆಂಡ್ಸ್ ಆ ನಂದಿನಿ ಹಾಲನ್ನು ಕಾಯಿಸಿಟ್ಕೊಂಡಿದ್ದೀವಿ. ಹತ್ತತ್ರ ಇದು ಅರ್ಧ ಲೀಟ್ರ್ ಇದೆ. ಇದು ಅಷ್ಟೇ ಅರ್ಧ ಲೀಟ್ರು. ಬೆಳಗ್ಗೆ ಯಶಿಗೆ ಹಾಲು ಕುಡಿಸಿ ಮಿಕ್ಕಿರೋದನ್ನ ಇಟ್ಟಿದ್ದೀವಿ. ಹಾಲು ಕುಡಿದ ಮಗಳೇ? ಹ್ಞೂ ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನೇ ಸ್ಟಾರ್ಟ್ ಮಾಡೋಣ. ನಾನು ಹಾಲು ಬಂದುಬಿಟ್ಟು ಯಶಿಗೆ ಮುಕುಂದ ಪ್ಯಾಕೆಟ್ ಹಾಲು ಮತ್ತು ನಾನು ಕುಡಿಯೋದು ನಂದಿನಿ ಹಾಲು. ನೀವು ಅಷ್ಟೇ ಹಾಲನ್ನು ಖಾಲಿ ಹೊಟ್ಟೆಲಿ ಕುಡಿಯೋದಕ್ಕೆ ಹೋಗ್ಬಿಡಿ. ಎದ್ದಿದ ತಕ್ಷಣವೇ ಬೇಗ ಕಫ ಆಗಿಬಿಡುತ್ತೆ. ಅದು ನನಗೆ ಕಫ ಅಂದರೆ ಆಗೋದೇ ಇಲ್ಲ, ಅಲರ್ಜಿ. ಒಂದು ಸ್ವಲ್ಪ ಈವ್ನಿಂಗ್ ಟೈಮ್ ಆ ಥರದ್ರಲ್ಲಿ ನೀವು ಕುಡಿದ್ರೆ ಬೆಟರು. ಟಿಫನ್ ಆದ ನಂತರ 1 ಅವರ್ 2 ಅವರ್ ಬಿಟ್ಕೊಂಡು ಕುಡಿಬೋದು. ಓಕೆ ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ. ಹೊಸ್ದಾಗಿ ಯಾರಾದರೂ ನೋಡ್ತಾರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ. ಆದಷ್ಟು ಜನ ಲೈಕ್ ಮಾಡಿದಷ್ಟು ಇನ್ನು ಮುಂದೆ ಚೆನ್ನಾಗಿ ವಿಡಿಯೋ ಮಾಡ್ಬೋದಲ್ವ ಫ್ರೆಂಡ್ಸ್, ಅಲ್ವಾ? ಲೈಕ್ ಮಾಡಿ ಅನ್ನು, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಹೇಗನ್ನಿಸ್ತು ಕಮೆಂಟ್ ಮಾಡಿ.
ಶೇರ್ ಮಾಡಿ.
ಓಕೆ ಬನ್ನಿ ದೋಸೆ ಮಾಡೋಣ.
ದೋಸೆ ಮಾಡ.
ಓಕೆ ಬನ್ನಿ ಫ್ರೆಂಡ್ಸ್, ಆ ದೋಸೆ ಮಾಡೋಣ. ಸಿಂಪಲಾಗಿ ದೋಸೆ ಮಾಡ್ಕೊಳ್ತೀನಿ. ಯಶಿಗೆ ಬೀಟ್ರೂಟ್ ದೋಸೆ ಅಂದರೆ ತುಂಬ ಇಷ್ಟ. ಬೀಟ್ರೂಟೆಲ್ಲ ತುರಿದ್ಬಿಟ್ಟು ಇಷ್ಟ ಆಗುತ್ತೆ. ಇದ್ದರೆ ಆಮೇಲೆ ಮಾಡ್ಕೊಡ್ತೀನಿ ಸಂಜೆಯಿಂದ. ಇವಾಗ ಸದ್ಯಕ್ಕೆ ಟಿಫನ್ ತಿನ್ಕೊಂಬಿಡೋಣ, ಬೇಗ ಬೇಗ ದೋಸೆ ಮಾಡೋಣ. ಚಿನ್ನಿ ಅಲ್ಲಿ ಇಟ್ಬಿಡಮ್ಮ, ಬೇಡ.
ಇಲ್ಲ.
ನೀನು ಎತ್ತಿವಂತೆ ಮಗಳೇ, ನಾನು ಉಯ್ದು ಕೊಡ್ತೀನಿ, ನೀನು ಎತ್ತಿವಂತೆ, ಓಕೆನಾ? ಇವಾಗ ದೋಸೆ ಕಾಯೋದಕ್ಕೆ, ಇವಾಗ ದೋಸೆ ಮಾಡೋದಕ್ಕೆ ಹೆಂಚಿಕ್ಕಿದ್ದೀನಿ ಫ್ರೆಂಡ್ಸ್. ಆ ದೋಸೆ ಮಾಡಬೇಕು. ಚಿನ್ನಿ ಬರುತ್ತಲ್ಲ ಸಾಂಗ್ ನೋಡಿದ್ಯೇನು ಮಗಳೇ? ದೋಸೆ ಅಮ್ಮ ದೋಸೆ ಅಂತ. ಎಣ್ಣೆ ಎಲ್ಲಿಟ್ಟಿತ್ತು ಅಜ್ಜಿ? ಬಾ. ಒಂದು ದೋಸೆ ಉಯ್ದಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಕಾಣಬೇಕು, ತಳ್ಳಿಬಿಡ್ತಾಳಿಲ್ಲ ಅಂದರೆ ಕಾಣ್ತಿದೀಯಾ? ಇದು ಡಿಮಾರ್ಟಲ್ಲಿ ತಂದಿದ್ದು ಹೆಂಚು, ಜಸ್ಟ್ 199 ರುಪೀಸ್ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ. ಆದಷ್ಟು ಡಿಮಾರ್ಟಲ್ಲಿ ಐಟಮ್ಗಳು ತೊಗೊಳ್ಳಿ, ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು. ಎಕ್ಸ್ಚೇಂಜು ಸಹಿತ 199 ರುಪೀಸ್ಗೆ ತಗೊಂಡ್ರೆ ಎಕ್ಸ್ಚೇಂಜ್ ಇರುತ್ತೆ. 6 ಮಂತ್ ವಾರಂಟಿ ಕೊಟ್ಟಿದ್ರು. ಚಿನ್ನಿ ಅದು ನೀಟಾಗಿ ಬೇಲಿ ತಡಿ ಮಗಳೇ. ಅವಳಂತೂ ಬೇಗ ಇಷ್ಟ, ತಿನ್ನೋಕ್ಕೆ ಅವಳಿಗೆ ಅವಸರ ಇಲ್ಲ, ಎತ್ತೋದಕ್ಕೆ ಅವಸರ. ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ ಯಶಿಗೆ. ದೊಡ್ಡವಳಾದ್ಮೇಲೆ ನನಗೆ ಮಾಡಿಕೊಡಿ ಒಂದು, ಸುಮ್ಮನೆ ಆಯಿತು ತಡಿ. ಹಿಂಗೆ ಎತ್ತಿದ್ರೆ ನೋಡಿ ಫ್ರೆಂಡ್ಸ್ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ, ಅಮ್ಮ ಅಂತೂ ನೀಟಾಗಿ ಹಾಕಿದ್ದಾರೆ. ತಗೋ ಚಿನ್ನಿ. ಅಮ್ಮ ವಾವ್, ಹೆಸರು ಮಡಿಸ್ಬಿಟ್ಲು. ಏನು ಮಾಡು ಏನು ಮಾಡು, ಇದನ್ನೇ ಮಡ್ಚಿ ಅಂತ ನೋಡಿ. ತೋರಿಸ್ತೀನಿ ದೋಸೆ, ತೋರಿಸ್ತೀನಿ ಫ್ರೆಂಡ್ಸ್. ಆ ದೋಸೆ ಹೇಗೆ ಬಂದಿದೆ ಅಂತ. ತುಂಬ ಬ್ರೌನ್ ಕಲರಾಗಿ ಬಂದಿದೆ. ಕಡಲೆಬೇಳೆ ಮತ್ತು ಸ್ವಲ್ಪ ಮೆಂತ್ಯ ಅದೆಲ್ಲ ಹಾಕಿದ್ರು, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅವಲಕ್ಕಿ ಎಲ್ಲ ಹಾಕಿದ್ರು. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ದೋಸೆ ಅಕ್ಕಿ ಯಾವ ರೀತಿಯಾಗಿ ನೆನೆ ಹಾಕೋದು ಅಂತ ತೋರಿಸ್ತೀನಿ. ಸೊಸೈಟಿ ಅಕ್ಕಿ.
ಕಾಣ್ತಿಲ್ಲ ಅಲ್ಲಿಕ್ಕು.
ಇಲ್ಲಿ ನೀನು ಹತ್ರದಿಂದ ಕಾಣ್ತೀಯಲ್ಲ ಮಗಳೇ. ದೋಸೆ ವಾ ಕ್ರಿಸ್ಪಿ ದೋಸೆ. ಮಡಚ್ಕೊಡ್ಲಾ ಚಿನ್ನಿ? ಮಡ್ತೀಯಾ? ಇಲ್ಲಿಡ್ಬೇಕಾ? ವಾ, ನಮ್ಮ ಯಶು ದೋಸೆ ಮಾಡಿಬಿಟ್ಲು ಫ್ರೆಂಡ್ಸ್. ಬನ್ನಿ ಇನ್ನೊಂದು ದೋಸೆನ ಸಹಿತ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಆ ದೋಸೆ ರೆಡಿಯಾಗಿದೆ. 2 ದೋಸೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಟ್ನಿ ಜಾಸ್ತಿ ತಿನ್ನೋದಿಲ್ಲ. ತರಕಾರಿ ಪಲ್ಯ, ಬೀನ್ಸು, ಕ್ಯಾರೆಟು, ಬೀಟ್ರೋಟು, ಸೋಯಾಬೀನು ಮತ್ತು ನೂಕೋಲು ಅದೆಲ್ಲ ಹಾಕಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ. ಸಿಂಪಲ್ಗೆ ಸಿಂಪಲ್ ಮಸಾಲೆ ರುಬ್ಬಿದ್ದೇನಮ್ಮ, ಚೆನ್ನಾಗಿ ಮಾಡಿದ್ದಾರೆ. ರೆಸಿಪಿ ಯಾವಾಗಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಂ, ಚೆನ್ನಾಗಿ ಟೇಸ್ಟ್ ಸೂಪರಾಗೈತೆ ಮಾತ್ರ. ಇಷ್ಟೇ ಇವತ್ತಿನ ಟಿಫನ್ ಬಂದ್ಬಿಟ್ಟು ಚೆನ್ನಾಗಿದೆ. ದೋಸೆಗೆ ಕಾಂಬಿನೇಷನಿಗೆ ಪಲ್ಯ ಇಷ್ಟ ಆಯಿತು ನನಗಂತೂ. ಓಕೆ ಫ್ರೆಂಡ್ಸ್, ಇಲ್ಲಿ ರಂಗ ಊರಿಂದ ಏನೇನು ತೊಗೊಂಬಂದಿದ್ದಾರೆ ಅಂತ ನೋಡೋಣ ಬನ್ನಿ. ಮೂಟೆ ನೋಡಿ, ಫುಲ್ ಮೂಟೆ ನೋಡಿ ನಾನೇ ಏನು ತಂದಿದ್ದಾರೆ ಏನು ಅಂತ ನೋಡಿದರೆ 3/4% ಮೆಣಸಿನ್ಕಾಯಿ ಇದೆ. ಹಸಿಮೆಣ್ಸಿನ್ಕಾಯಿ, ಇದು ಸಾರಿ, ಹಣ್ಣು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ವ ಹಣ್ಣಾಗಿರೋದು, ಅದೆರಡು ಇದೆ. ಯಾರೋ ಅಂಗಡಿಯವ್ರು ಹೇಳಿರಂತೆ ಒಂದು 3-4 ಕೆಜಿ. ಅದಕ್ಕೆ ಪಾಪ ಬಸ್ಸಲ್ಲೇ ತೊಗೊಂಬಂದಿದ್ರು. ಬೈಕು ಊರಲ್ಲಿ ಬಿಟ್ಟು ಬಂದಿದ್ದಾನೆ, ಎಂತಕ್ಕೆ ಅವ್ರಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಊರಲ್ಲೇ ಬಿಟ್ಟು ಬಂದಿದ್ದಾನೆ. ಇಲ್ಲಿ ಹೂವು ನಮ್ಮ ಅತ್ತೆ ಹೂವು ಕೊಟ್ಟು ಕಳಿಸಿದ್ದಾರೆ ಪಾಪ. ಸೇವಂತಿಗೆ ನಮ್ಮೂರ ಸೈಡಂತೂ ಎಷ್ಟು ಹೂವು ಗೊತ್ತಾ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಹುಡುಗಿರೆಲ್ಲ ಹೂವು ಕಟ್ತಾ ಇರ್ತಾರೆ. ಊರಿಗೆ ಹೋದ್ಮೇಲೆ ಖಂಡಿತವಾಗಿ ಎಲ್ಲ ವೀಡಿಯೋಸು ಸಹಿತ ಶೂಟ್ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸದ್ಯದ್ರಲ್ಲೇ ಒಂದು ಖುಷಿಯಾದ ವಿಚಾರನ ಸಹಿತ ತಿಳಿಸ್ತೀನಿ. ಊರಿಗೆ ಹೋಗೋದು ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ, ಇವಾಗಲೇ ಹೇಳ್ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಜೋಳ ತೊಗೊಂಬಂದಿದ್ದೇನೆ, ಹಸಿ ಜೋಳ ತಿನ್ನೋದಕ್ಕೆ ಅಂತ. ನಾವು ಹೆಚ್ಚಾಗಿ ತಿನ್ನಬಾರ್ದು, ಬೇಯಿಸ್ಕೊಂಡು ತಿಂದರೂ ಅಷ್ಟೊಂದು ಒಳ್ಳೇದಲ್ಲ. ಒಂದು ಸ್ವಲ್ಪ ತಿಂದರೆ ಸಾಕಾಗುತ್ತೆ, ಒಂದು ಚಿಕ್ಕ ಪೀಸ್ ತಿಂದರೆ ಸಾಕಾಗುತ್ತೆ. ನಮ್ಮನೆ ಮಕ್ಕಳಿಗೆ ಅಂತ ತೊಗೊಂಬಂದಿರೋದು. ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಸುಮಕ್ಕ ಬರ್ತಾರೆ, ಅವಳಿಗೂ ಸಹಿತ ಬೇಕಿತ್ತಂತೆ ಮೆಣಸಿನ್ಕಾಯಿ 2 ಕೆಜಿ ಬೇಕಿತ್ತಂತೆ. ಮೆಣಸಿನ್ಕಾಯಿನ ಜೋಳನ ಕೊಟ್ಕಳ್ಸೋಣ ಅಂತ ಇಲ್ಲಿ ನಾವು ಎಲ್ಲ ಇದು ಮಾಡ್ತಾಯಿದ್ದೀನಿ, ಏನೇನು ಅಂತ ನೋಡ್ತಾಯಿದ್ದೀನಿ. ಫಸ್ಟಿಗೆ ತಂದಿದ್ದು ಈರುಳ್ಳಿ, ಹಸಿ ಈರುಳ್ಳಿ, ಅದನ್ನು ಒಣಹಾಕಬೇಕು ಅಂತ ಹೇಳಿದ್ದಾನೆ. ಈರುಳ್ಳಿ ಒಂದು 2 ಕೆಜಿ ಅಷ್ಟಿದೆ. ನೋಡಿ ಮೂಟೆ ತೋರ್ತೀನಿ, ಎಲ್ಲ ಫುಲ್ಲು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ. ಸ್ವಲ್ಪ ಹಣ್ಣಾಗಿರೋದು ಐತೆ, ಹಸಿದು ಐತೆ, ಎಲ್ಲ ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಅಂಗಡಿಯವ್ರಿಗೆ ಹಸಿ ಮೆಣಸಿನ್ಕಾಯಿನ ಕೊಡಬೇಕಾಗುತ್ತೆ. ಅದು ಸ್ಮೆಲ್ಲೇ ತಡೆಯೋದಕ್ಕಾಗ್ತಿಲ್ಲ ಫ್ರೆಂಡ್ಸ್, ಫುಲ್ಲು ಘಾಟ್ ಘಾಟ್ ಆಗ್ತಾಯಿತ್ತು. ನಾನಂತೂ ಮುಟ್ಟೋದಿಲ್ಲ, ಪಾಪುಗೆ ಹಾಲು ಕುಡಿಸ್ತಾ ಇರ್ತೀನಲ್ವ, ಅದಕ್ಕೆ ಹಾಕಬೇಕು ಅಂತ ಮುಟ್ಟಲೇ ಇಲ್ಲ ನಾನು. ಸುಮ್ಮನೆ ಹಾಗೆ ಮೇಲೆ ತೋರಿಸಿದ್ದೀನಿ. ಆಮೇಲೆಲ್ಲ ಡಿವೈಡ್ ಮಾಡ್ಕೊಂಡು ಇದು ಮಾಡ್ಕೊಳ್ತಾರೆ. ಚೆನ್ನಾಗಿದೆ ಮೆಣಸಿನ್ಕಾಯಿ. ಇಲ್ಲಿ ರೇಟ್ ಎಷ್ಟಿದೆಯೋ ಏನೋ ಗೊತ್ತಿಲ್ಲ, ಮಾರಬೇಕು ಅಂತ ಅಂದ್ಕೊಂಡಿದ್ದೇನೆ, ನೋಡಬೇಕು ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ಸ್ವಲ್ಪ ಈವ್ನಿಂಗ್ ಆಗ್ತಾಯಿದೆ ಅಲ್ವಾ, ಮಳೆ ಬೇರೆ ಬರ್ತಾರಾಗಿತ್ತು, ಮಳೆ ಬಂದಿಲ್ಲ, ಮಳೆ ಬರ್ತಾರಾಗಿತ್ತು, ಸದ್ಯ ಬಂದಿಲ್ಲ. ಅಷ್ಟೊತ್ತಿಗೆ ಹೋಗಿ ಬೇಗ ಬೇಗ ಹೋಗಿ ಬಟ್ಟೆ ಎಲ್ಲ ತಂದಿಟ್ಕೊಂಡಿದ್ದೀನಿ. ಇದು ವೇಲು ತುಂಬ ಚೆನ್ನಾಗಿದೆ, ಎಲ್ಲ ಡ್ರೆಸ್ಸಿಗೂ ಸಹಿತ ಮ್ಯಾಚ್ ಆಗುತ್ತೆ. ಚಿಕ್ಕ ಚಿಕ್ಕ ಪುಟಾಣಿ ಡ್ರೆಸ್ಸು. ನಾನಂತೂ ಇತ್ತೀಚೆಗೆ ಡ್ರೆಸ್ ತೊಗೊಂಡಿಲ್ಲ ಫ್ರೆಂಡ್ಸ್. ನಾನು ಏನಿದ್ರು ನಾನು ಏನು ಹಾಕ್ಕೊಳ್ತೀನಿ ಅದೆಲ್ಲ ಸಹಿತ ಕಾಲೇಜ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು, ಮತ್ತು ಒಂದೊಂದು ಸ್ಕೂಲ್ಗೆ ಹೋಗ್ಬೇಕಾದ್ರೂ ತೊಗೊಂಡಿದ್ದು ಚೂಡಿದಾರೆಲ್ಲ ಇದೆ. ಬಟ್ಟೆ ಬೀರು ಬಟ್ಟೆ ತೋರ್ಸೋಣ ಅಂದರೆ ನೀವು ಯಾರು ಅಷ್ಟೊಂದು ವೀಡಿಯೋ ನೋಡೋದಿಲ್ಲ, ಅದಕ್ಕೋಸ್ಕರ ನಾನು ನನ್ನ ಬಟ್ಟೆ ಕಲೆಕ್ಷನ್ ಯಾವುದು ತೋರಿಸೋದಿಲ್ಲ. ಆಲ್ರೆಡಿ 2 ಸರಿ ತೋರಿಸ್ಬಿಡ್ತೀನಿ, ಮತ್ತೆ ಏನು ತೋರಿಸ್ಬಿಡೋದು ಅಂತ ಯಾವುದು ತೋರಿಸ್ತಾ ಇಲ್ಲ. ಇಲ್ಲಿ ಪಾಪು ಬಟ್ಟೆನ ಬೇಗ ಬೇಗ ಫೋಲ್ಡ್ ಮಾಡ್ತಾಯಿದ್ದೀನಿ. ರಂಗ ಪಾಪ ಬೇಜಾರಿಂದ ಮಲ್ಕೊಂಡ್ಬಿಟ್ಟಿದ್ದಾನೆ, ಮೊಬೈಲ್ ಬೇರೆ ಒಡೆದೋಗಿದೆ, ಏನು ಮಾಡಬೇಕು ಏನು ಅಂತ ಅವನಿಗೆ ಗೊತ್ತಾಗ್ತಿಲ್ಲ, ಏನು ಮಾಡೋದು ಅಂತ. ಚಿಕ್ಕ ಮೊಬೈಲ್ ತಗೊಳ್ಳೋದ ಇಲ್ಲ ದೊಡ್ಡ ಮೊಬೈಲ್ ತಗೊಳ್ಳೋದ ಅಂತ ಸ್ವಲ್ಪ ನೋಡ್ತಾ ಇದ್ದಾನೆ. ನೋಡೋಣ ಯಾವ್ದು ತೊಗೊಳ್ತಾನೆ ಅಂತ ನೋಡಬೇಕು. ಇವತ್ತು ಸಂಜೆ ಒಳಗಡೆ ಮತ್ತೆ ಹೋಗಿ ತೊಗೊಳ್ತಾನೆ. ಅವನ್ನ ಎಬ್ಬಿಸೋದಕ್ಕೆ ಏನೂ ಹೋಗಿಲ್ಲ, ಫುಲ್ಲು ಡಿಸ್ಟರ್ಬ್ ಏನು ಮಾಡೋದು, ಮತ್ತೆ ಏನು ಕೆಲಸ ಇಲ್ವಲ್ಲ, ರಾತ್ರಿ ಫುಲ್ ಮಲ್ಕೊಂಬಿಡಲಿ ಅಂತ ಹಾಗೆ ಮಲಗಿಸ್ತಾ ಇದ್ದೀನಿ. ಪುಟಾಣಿ ಚಡ್ಡಿ ನೋಡಿ, ನಮ್ಮ ಸಣ್ಣ ಪಾಪದು ಬ್ಲ್ಯಾಕ್ ಚಡ್ಡಿ ತುಂಬ ಚೆನ್ನಾಗಿದೆ, ಇದು ಮಾತ್ರ ಸಖತ್ತಾಗಿದೆ ಮಾತ್ರ ಪುಟಾಣಿ ಚಡ್ಡಿ.
ಓಕೆ, ಫೈನಲಾಗಿ ರಂಗನವರು ಸಹಿತ ಎದ್ದಿದ್ದಾರೆ. ಕಲೆಕ್ಷನ್ನು ನನ್ನ ತಮ್ಮ ಡೈಲಿ ಮಾಡಿ ಮಾಡಿ ನನ್ನ ಕೈಲಿ ಕೊಡೋನು, ನಾನೇ ಎಲ್ಲ ಆ ಲೀಸ್ಟ್ ಬರ್ದು ಬರ್ದು ಎತ್ತಿಕ್ಕಿವೆ. ಇವಾಗ ಬಂದು ಕೊಡಬೇಕಾಗುತ್ತೆ ನನ್ನ ಹಸ್ಬೆಂಡ್ಗೆ. ಇಷ್ಟು ಖರ್ಚು ಮಾಡಿದೀಯ ಅಂತ ಕೇಳೋದಿಲ್ಲ, ಅವನು ಎಷ್ಟು ತೊಗೊಂಬಂದು ಕೊಟ್ಟಿದ್ದ ಅದೆಲ್ಲ ಕೇಳ್ತಾರೆ. ನಾನು ಎಷ್ಟು ಖರ್ಚು ಮಾಡಿದ್ದೀನಿ ಅಂತ ಕೇಳೋದಿಲ್ಲ ಫ್ರೆಂಡ್ಸ್. ನಾನು ಹಾಗೆ ಸುಮ್ಮನೆ ನನ್ನ ಕೈಲಿ ದುಡ್ಡೈತೆ ಅಂತ ಎಲ್ಲ ಖರ್ಚು ಮಾಡೋದಕ್ಕೇನು ಹೋಗೋದಿಲ್ಲ. ನಾನೇನು ತಿನ್ನೋ ಹಾಗಿಲ್ಲ ಅಲ್ವ ಇತ್ತೀಚೆಗೆ. ಮುಂಚೆ ಆಗಿದ್ರೆ ಗೋಬಿ ಮಂಚೂರಿ, ಪಾನಿಪುರಿ ಮತ್ತು ಏನೇ ಮೊಟ್ಟೆ puffs, eggs puffs, bakery item, cream biscuit, ಇಲ್ಲಾಂತಂದರೆ chocolate, ice cream ಎಲ್ಲ ತರಿಸ್ಕೊಂಬಿಟ್ಟಿವೆ ರಂಗ ಕಲೆಕ್ಷನ್ ಆಗಿದ ತಕ್ಷಣ. ಇವಾಗ ಯಾವುದೂ ಇಲ್ಲ, ಅದಕ್ಕೆ ಎಲ್ಲ ದುಡ್ಡು ಸಹಿತ ಸುಮ್ಮನೆ ಕೊಟ್ಟಿದ್ದೀನಿ ರಂಗನ ಕೈಲಿ ಇಟ್ಕೊ ಅಂತ. ಬನ್ನಿ ಇವಾಗ ಜೋಳ ಸುಡೋಣ ಫ್ರೆಂಡ್ಸ್. ಜೋಳ ಸುಡೋದಲ್ಲ, ಜೋಳ ಬೇಯಿಸೋಣ, ಎರಡೇ ಸಾಕು ಬೇಯಿಸೋಣ. ರಂಗನೂ ಜಾಸ್ತಿ ತಿನ್ನೋದಿಲ್ವಂತೆ, ಅವ್ನಿಗೆ ತಿಂದು ತಿಂದು ಬೇಜಾರಾಗಿದೆಯಂತೆ. ಅದಕ್ಕೆ ಇಲ್ಲಿ ಬಂದುಬಿಟ್ಟು ನಾನು ಸ್ವಲ್ಪ ತಿಂತೀನಿ, ನಮ್ಮ ಅಕ್ಕನ ಮಕ್ಕಳು ಯಶು, ನನ್ನ ತಮ್ಮ, ಒಂದು 3 ಜನಕ್ಕೆ ಮಾಡ್ತಾಯಿದ್ದೀನಿ ಸಾಕು ಅಂತ ಹೇಳ್ಬಿಟ್ಟು. ನಮ್ಮ ಅಮ್ಮಂಗಂತೂ ಪಾಪ ಅಲ್ಲಿಲ್ಲ, ತಿನ್ನೋದಿಲ್ಲ ಜಾಸ್ತಿ. ಸಿಪ್ಪೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿಂತಾರೆ ಫ್ರೆಂಡ್ಸ್, ಹಾಗೆ ತಿನ್ನೋದಿಲ್ಲ. ಬಿಡಿಸ್ಕೊಟ್ರೆ ಸಹಿತ ಬೀಜ ಬಿಡಿಸ್ಕೊಟ್ರೆ ಅದು ಸಿಪ್ಪೆ ಬಿಡಿಸ್ಬಿಟ್ಟು ಒಳಗಡೆ ಇರೋದು ಮೆತ್ತಗಿರೋದು ತಿಂತಾರೆ. <laughs> ಆ ಥರ ಪಾಪ. ಇವಾಗ ಬೇಯಿಸೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಹಾಗೆ ಒಂಚೂರು ಉಪ್ಪನ್ನು ಹಾಕ್ಬಿಟ್ಟು ಕುಕ್ಕರ್ ಒಂದು 5-6 ವಿಸಲ್ ಹಾಕಿಸ್ಬಿಡ್ತೀನಿ. ಚೆನ್ನಾಗಿ ಸ್ವೀಟಾಗಿರುತ್ತೆ ಮಾತ್ರ ಇವ್ರದ್ದು ಜೋಳ ಚೆನ್ನಾಗಿ ಸ್ವೀಟಾಗಿರುತ್ತೆ. ಫೈನಲಾಗಿ ಬೇಯಿಸೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಅಷ್ಟೇ ಮುಗೀತು. ಬೇಯಿಸೋದಕ್ಕೆ ಒಂದು 5ರಿಂದ 6 ವಿಸಲ್ ಹಾಕೋದಕ್ಕೆ ಇಟ್ಟರೆ ಸರಿ ಹೋಗುತ್ತೆ. ಇಲ್ಲಿ ಬೇಳೆ ಸಾಂಬಾರು ಹೊಸ್ದಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೊಸ್ದಾಗಿ ಅಂದರೆ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಬೇಳೆ ಟೊಮೆಟೊನ ಎರಡು ಬೇಯೋದಕ್ಕೆ ಹಾಕಿದೆ. ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ರೆ ಆಹಾ, ಸಾಂಬಾರು ಸಹಿತ ಅಷ್ಟೊತ್ತಿಗೆ ರೆಡಿ ಆಯಿತು. ಸಾಂಬಾರೇನು ತೋರ್ಸೋದಕ್ಕೆ ಹೋಗೋದಿಲ್ಲ, ಜೋಳನೂ ಸಹಿತ ರೆಡಿ ಆಯಿತು. ಸ್ವಲ್ಪ ಸ್ವಲ್ಪ ಅಡುಗೆನೂ ಸಹಿತ ನಾನೇ ಮಾಡ್ತಾಯಿದ್ದೀನಿ. ಸೋಂಬೇರಿ ಥರ ಮನೇಲೇ ಒಳಗಡೆ ರೂಮೊಳಗೆ ಕುತ್ಕೊಂಡ್ಬಿಟ್ರೆ ನನಗೆ ತುಂಬ ಟೆನ್ಷನ್ ಆಗಿಬಿಡುತ್ತೆ ಫ್ರೆಂಡ್ಸು. ಒಂಟಿತನ ಮಾಡೋಕೆ ಹೋಗ್ಬೇಡಿ ಯಾವತ್ತಿದ್ರೂ. ನೀವು ಬಾಣಂತನದಲ್ಲಿದ್ರಂತೂ ಒಂಟಿತನ ಮಾಡೋದಕ್ಕೆ ಹೋಗ್ಬೇಡಿ. ಏನಾದರೂ ಅಲ್ಪ ಸ್ವಲ್ಪ ಕೆಲಸ ಮಾಡೋದು, ಪಾಪು ಜೊತೆ ಆಟ ಆಡೋದು, ಆ ಟೈಮ್ ಸ್ಪೆಂಡ್ ಮಾಡ್ತಾಯಿರಿ. ಮೊಬೈಲು ಸಹಿತ ಅಷ್ಟೊಂದು ಒಳ್ಳೆಯದಿಲ್ಲ. ಮೊಬೈಲ್ ಇಟ್ಕೊಂಡಷ್ಟು ನಮಗೆ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿಬಿಡ್ತೀವಂತೆ. ಅದಕ್ಕೋಸ್ಕರ ನೀವು ಮೊಬೈಲ್ ಜಾಸ್ತಿ ಹೊತ್ತು ಇಟ್ಕೋಬೇಡಿ. ಓಕೆ, ಜೋಳ ರೆಡಿಯಾಗಿದೆ. ಸುಮ್ಮನೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಅಷ್ಟೊಂದು ತಿನ್ನೋದಿಲ್ಲ. ನೀವು ಮಾತ್ರ ಜೋಳ ಅಷ್ಟೊಂದು ತಿಂತಾ ಇದ್ದೀರಾ, ಸುಮ್ಮನೆ ಸ್ವಲ್ಪ ತಿನ್ನಿ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀ. ಅಷ್ಟೊಂದು ತಿನ್ನೋದಿಲ್ಲ ನಾನು, ಸ್ವಲ್ಪ ತಿಂತೀನಿ. ಓಕೆ ಫ್ರೆಂಡ್ಸ್, ನಾನು ಸಾಂಬಾರೆಲ್ಲ ಮಾಡಿದ್ದಾಯ್ತು. ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲ ನೋಡಿ ಸಣ್ಣ ಪಾಪು, ಪಾಪು ಫುಲ್ ತಿರುಗ್ತಾಳೆ ಇಲ್ವಾ ಅಂತ ಕೇಳ್ತಾ ಇದ್ರಿ. ಪಾಪು ರೊಟೇಟ್ ಆಗ್ತಾಳೆ, ನಿಧಾನಕ್ಕೆ ರೊಟೇಟ್ ಆಗ್ತಾಳೆ. ಏನು ಏನಮ್ಮ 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 ಏನು ಮಾತಾಡ್ತಿರೋದು ನೀನು? ನೋಡಿ ಎಷ್ಟು ಬಾಯಿ ಜೋಡು ಮಾಡ್ತಾಳೆ ಅಂತ. ಮೊಬೈಲ್ ನೋಡಿಲ್ಲ ಅವಳು, ಮೊಬೈಲ್ ನೋಡಿದರೆ ಸಾಕು ಅದೇನು ಕೂಗಲ್ಲ. ಚಿನ್ನೆ ಚಿನ್ನೆ ಹಾಡು ಹೇಳ್ಬಿಡಮ್ಮ, ಇನ್ನೊಂಚೂರು ಹೇಳಮ್ಮ, ಇನ್ನೊಂಚೂರು ಹಾಡು ಹೇಳ್ಬಿಡಮ್ಮ. ಹಾಂ, ಸಾಂಗ್ ಹೇಳಮ್ಮ, ಸಾಂಗ್ ಸಾಂಗ್ ಹೇಳು. ನೋಡಿ ಇವಾಗ ಹೇಳಲ್ಲ, ಮೊಬೈಲ್ ನೋಡಿದ್ಲು. ಹಾಂ ಏನು ಏನು ಚಿನ್ನಿ ಹಾಡು ಹೇಳು. ಆ ಇದೆಲ್ಲ ಬಟ್ಟೆ ಫುಲ್ಲು ಚಿಕ್ಕದಾಗುತ್ತೆ ಫ್ರೆಂಡ್ಸ್. ಆನ್ಲೈನಿಂದ ತರಿಸಿದ್ದು ಫುಲ್ಲು ಚಿಕ್ಕದಾಗುತ್ತೆ. ಸ್ವಲ್ಪ ದೊಡ್ಡದು ಇನ್ನೂ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು, ಇನ್ನೂ ಪರ್ಚೇಸ್ ಮಾಡಿಲ್ಲ. ಏನು ಚಿನ್ನಿ ಇವತ್ತಾಕೋ ಭಾರಿ ಮಾತಾಡ್ತಾ ಇದ್ದಾಳೆ ನಮ್ಮ ಪಾಪು. ಏನು ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ ತಿರುಗಬೇಡ, ಇಲ್ಲಿ ನೋಡಿಲ್ಲಿ ಮಾತಾಡು. ಏನು ಏನು ಹಾಯ್ ಫ್ರೆಂಡ್ಸ್ ಹೇಳಮ್ಮ. ಹಾಂ, ಇನ್ನೊಂದ್ಸಲ ಹೇಳು ಹಾಯ್ ಫ್ರೆಂಡ್ಸ್ ಹೇಳು, ಹಾಯ್ ಫ್ರೆಂಡ್ಸ್ ಹೇಳು, ಹಾಯ್ ಫ್ರೆಂಡ್ಸ್. ನೋಡ್ತಾ ಇದ್ದಾಳೆ ಮೊಬೈಲ್ನ. ಅಯ್ಯೋ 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 ಅಯ್ಯೋ, ಏನು ನೋಡ್ತಿರೋದು ನೀನು? ಮತ್ತೆ ಫ್ರೆಂಡ್ಸ್, ಇವಾಗ ರಂಗ ಮೊಬೈಲ್ ತರೋದಕ್ಕೆ ಹೋಗಿದ್ದಾನೆ. ಮೊಬೈಲ್ನ ಹೊಡೆದಾಕೊಂಡ್ಬಿಟ್ಟಿದ್ದಾನೆ. ಏನು ಗ್ರಾಚಾರನೇ ಏನೋ ಗೊತ್ತಿಲ್ಲ. ಮೊಬೈಲ್ ಕಳೆದೋಗಿದ್ದು ವಾಪಸ್ ಬಂತು. ಹೇಗೋ ಅವರಿಗೆ ಫೋನ್ ಮಾಡಿ ರಿಂಗ್ ಆಯಿತು. ಸದ್ಯ ಊರಿಗೆ ಹೋಗ್ಬಿಟ್ಟು ಅವರಿಂದ ಮೊಬೈಲ್ ತಂದ್ವಿ. ಮೊಬೈಲ್ ಕಳೆದೋಗಿದ್ದು ಸಹಿತ ಮೊಬೈಲ್ ಸಿಕ್ಕಿತ್ತು. ಆದರೆ ಅನಿವಾರ್ಯ ಫ್ರೆಂಡ್ಸ್, ಮೊಬೈಲು ಒಡೆದೋಯ್ತು. ಅಲ್ಲೇ ರಂಗ ಇಟ್ಟಿದ್ನಂತೆ, ಏನೋ ಒಡೆದೋಯ್ತಂತೆ. ಅದ್ರ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ. ಒಡೆದೋಯ್ತು ಅಂತ ಹೇಳ್ದ. ಇವಾಗ ಅದಕ್ಕೆ ಹೊಸ ಮೊಬೈಲ್ ತರೋದಕ್ಕೆ ಹೋಗಿದ್ದೇನೆ. ಈ ಟೈಮಲ್ಲಿ ಸ್ವಲ್ಪ ನಮಗೆ ಜಾಸ್ತಿ ಅಮೌಂಟ್ ಬೇಕು. ಇವಾಗ ಖರ್ಚು ಜಾಸ್ತಿ ಇದೆ ಈ ಟೈಮಲ್ಲೇ ನಮಗೆ. ಆದರೆ ದುಡ್ಡಿಲ್ಲ, ಸ್ವಲ್ಪ ಲೋನಲ್ಲಿ ತೊಗೊಳ್ತೀನಿ ಅಂತ ಹೇಳಿದ್ದಾನೆ. ಬಂದಮೇಲೆ ತೋರಿಸ್ತೀನಿ ಯಾವ ಮೊಬೈಲ್ ತೊಗೊಂಡಿದ್ದೇನೆ ಅಂತ. ಸ್ವಲ್ಪ ಕಡಿಮೆ ರೇಟಿಂದ ತೊಗೊಳ್ತೇನೆ, ಮುಂದೆ ಹೋದರೆ ಸ್ವಲ್ಪ ದೊಡ್ಡದು ತೊಗೊಳ್ಳೋಣ ಅಂತ. ಇವಾಗ ಸದ್ಯಕ್ಕೆ ಫೋನ್ ಅವನಿಗೆ ಎನಿ ಟೈಮ್ ಫೋನ್ ಬರ್ತಾ ಇರುತ್ತೆ. ಬಿಸ್ನೆಸ್ ಮಾಡ್ತಿದ್ದೇನೆ ಅಲ್ವಾ, ನೀರಿನ ಗಾಡಿ ಬಿಸ್ನೆಸ್ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರನೇ ಫೋನ್ ಎನಿ ಟೈಮ್ ಅವರು ನೀರು ಯಾವಾಗ ತರ್ತೀರಾ, ನೀರು ಯಾವಾಗ ತರ್ತೀರಾ ಅಂತ ಫೋನ್ ಮಾಡ್ತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ಮೊಬೈಲನ್ನು ಚಿಕ್ಕದನ್ನೇ ತರ್ತೀನಿ ಅಂತ ಯಶಿಕಾನ್ ಕರ್ಕೊಂಡು ಹೋಗಿದ್ದಾನೆ. ಬಂದಮೇಲೆ ತೋರಿಸ್ತೀನಿ. ಯಪ್ಪ, ಇವತ್ತೇ ಫ್ರೆಂಡ್ಸ್ ಇಷ್ಟೊಂದು ಮಾತಾಡ್ತಾ ಇದ್ದಾಯ್ತಾ, ಸಖತ್ತು ಮಾತಾಡ್ತಾ ಇದ್ದಾಳೆ. ಮಾತಾಡು, ಏನು ಅವರು ಕೇಳಿಸ್ಕೊತಾರೆ. ಮಾತಾಡಿ, ಏನು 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 ನಿಂದು ಹೇಳು. ಹಾಂ, ಏನು ಹೇಳು ನಿಂದು? ಹಾಂ, ಏನು ಹೇಳು, ಏನು ಹೇಳು, ಏನು ಹೇಳು? ಹಾಯ್ ಹೇಳು ಹೋಗಲಿ, ಹಾಯ್. ಇನ್ನು ಊಟ ಮಾಡಬೇಕು ಫ್ರೆಂಡ್ಸ್. ಆ ರಂಗ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಜೋಳ ಚೆನ್ನಾಗಿತ್ತು ಮಾತ್ರ, ತುಂಬ ಸ್ವೀಟಾಗಿತ್ತು, ಸಖತ್ತಾಗಿತ್ತು. ನಮ್ಮ ಮಾವ ಕೊಟ್ಟು ಕಳಿಸಿದ್ರಂತೆ, ಕಿತ್ತಿ ಕೊಟ್ಟು ಕಳಿಸಿದ್ದಾರೆ ಪಾಪ, ನಾನು ತಿನ್ನಲಿ ಅಂತ. ನಾನೇನು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ತಿಂದೆ. ಹೊಟ್ಟೆ ನೋವು ಮಗುಗೆ ಬಂದುಬಿಡುತ್ತೆ. ಏನೇ ತಿನ್ನೋದಾದ್ರೂ ನೀವು ಲಿಮಿಟಾಗಿ ತಿನ್ನಿ ಆಯಿತಾ, ಸ್ವಲ್ಪ ಸ್ವಲ್ಪನೇ ತಿನ್ನಿ. ಬಾಯಿ ರುಚಿಗೋಸ್ಕರ ಸ್ವಲ್ಪ ತಿಂದರೆ ಸಾಕಾಗುತ್ತೆ. ಅದೇ ಚೆನ್ನಾಗಿದೆ, ನನ್ನ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬ ತಿನ್ನೋದಲ್ಲ. ಏನು ತಿನ್ನಿ, ಏನೋ ಮಾತಾಡ್ತಾ ಇದ್ದಾಳೆ ನಮ್ಮ ಪಾಪು ಇವತ್ತು. ಅದೇನು ಮಾತಾಡ್ತಾಳೋ ಏನೋ ಗೊತ್ತಿಲ್ಲ. ಏನು ಹೇಳು? ಅಯ್ಯೋ ಮೂತಿ ಮೂತಿ ನೋಡಿ ಅವಳು ಮೂತಿ. ಏನು ಅವಳಿಗೆ ಎದುರಿಸ್ತಿದೀಯಾ, ಎದುರಿಸ್ತಿದೀಯಾ ಅವಳಿಗೆ? ಓಕೆ ಫ್ರೆಂಡ್ಸ್, ಕೂರಿಸ್ಕೊಂಡ್ಬಿಟ್ಟಿದ್ದೀನಿ ಪಾಪ. ಏನು ಹೇಳು? ಹ್ಞೂ ಏನು ಹೇಳು, ಏನು ಹೇಳಮ್ಮ, ಹೇಳ್ಬೇಡ ಅವ್ರಿಗೆ ಏನು. ಹಾಯ್ ಮಾಡು, ಹಾಯ್. ಅಯ್ಯೋ ನಾಚಿಕೆ ಆಗ್ಬಿಡ್ತು, ನಾಚಿಕೆ ಆಗ್ಬಿಡ್ತು ನಮ್ಮ ಹುಡುಗಿಗೆ. ಹಾಂ, ಏನು ಚಿನ್ನಿ, ನಾಚಿಕೆ ಆಯಿತು ನಮ್ಮ ಹುಡುಗಿಗೆ. ಏನದು? ಗುಳ್ಳಿ ಕಳ್ಳಿ ನೀನು. ಹಾಂ, ಬಾಯ್ ಮಾಡಿಬಿಡು, ಆಮೇಲೆ ಸಿಗ್ತೀವಿ ಅಂತ. ಅಪ್ಪ ಬಂದಮೇಲೆ ಸಿಗ್ತೀವಿ ಬಾಯ್ ಅನ್ನು. ಹೇಳು, ಅಪ್ಪ ಬಂದಮೇಲೆ ಸಿಗ್ತೀವಿ. ನನ್ನ ಕೈ ನೋಡಿ ಫ್ರೆಂಡ್ಸ್, ಅವಳು ಫೇಸ್ ನೋಡಿ ಎಷ್ಟು. ನಾನೇ ವೈಟ್ ಅಂದ್ಕೊಂಡಿದ್ದೆ, ನಮ್ಮ ಮನೇಲಿ ಹೇಳ್ತಾಯಿದ್ರು ನಾನೇ ವೈಟ್ ಅಂತ. ಇವಾಗ ನಮ್ಮ ಪಾಪು ವೈಟು. ಕಾಂಪಿಟೇಷನ್ ಕೊಡೋದಕ್ಕೆ ಬಂದಿದ್ದಾಳೆ ನಮ್ಮ ಪಾಪ. ಏನು ಚಿನ್ನಿ? ಸರಿ, ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಹೇಳ್ತಾ ಇದ್ದಾಳೆ ಯಾಕೋ. ಸರಿ.
ಫೈನಲಿ ರಂಗ ಪಾಪ ಡಿಸೈಡ್ ಮಾಡ್ಕೊಂಡೇ ಬಿಟ್ಟಿದ್ದಾನೆ. ಸುಮ್ಮನೆ ಅವ್ರು ಇವ್ರು ಮಾಡ್ತಾರೆ, ಅದು ಫೋನ್ಪೇ ಎಲ್ಲ ಮಾಡ್ತಾ ಇರ್ತಾರೆ. ಅವನಿಗೆ ದಿನ ಅಮೌಂಟ್ ಫೋನ್ಪೇ ಮಾಡ್ತಿರ್ತಾರೆ, ಬಿಸ್ನೆಸ್ ಮಾಡ್ತಿರೋದ್ರಿಂದ. ಫೈನಲಿ ಮೊಬೈಲನ್ನು ತಂದಿದ್ದಾಯಿತು. ಬೇಗ ಬೇಗ ಹೇಳ್ತೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಸ್ಯಾಮ್ಸಂಗ್ A15 ತೊಗೊಂಬಂದಿದ್ದಾನೆ. ಒಂದು ಲೆಕ್ಕಾಚಾರಕ್ಕೆ ಐಫೋನ್ ಲೆಕ್ಕಾಚಾರಕ್ಕೆ ಅಂತ ಮೊಬೈಲ್ ಅಂಗಡಿಯವರು ಹೇಳಿ ಕಳಿಸಿದ್ದಾರೆ. ಏ ಐಫೋನ್ ಲೆಕ್ಕಾಚಾರಕ್ಕೆ ತುಂಬ ಸಾಫ್ಟಾಗಿದೆ ನೋಡಮ್ಮ ಅಂತ ಹೇಳ್ತಾಯಿದ್ರು. ಆದರೆ ಖಂಡಿತವಾಗಿ ತುಂಬ ಸಾಫ್ಟಾಗಿದೆ ಫ್ರೆಂಡ್ಸ್, ಪರವಾಗಿಲ್ಲ. ಆ ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಚೆನ್ನಾಗಿದೆ. ನಂದು ತುಂಬ ಹೆವಿ ವೆಯ್ಟ್ ಇದೆ, ಇದು ಹಂಗಾದ್ರೆ ತುಂಬ ಸಾಫ್ಟ್ ಸ್ಮೂತಾಗಿ ನಾವು ಹ್ಯಾಂಡ್ಲ್ ಮಾಡ್ಬೋದು. ರಂಗ ಹೇಳ್ತಿದ್ದ ಪಾಪ, ನೀನೇ ತೊಗೊಳಮ್ಮ ಅಂತ ಹೇಳ್ತಾ ಇದ್ದ. ಇದು ಬಂದುಬಿಟ್ಟು ರೇಟ್ ಹೇಳೋದಾದರೆ ಫ್ರೆಂಡ್ಸ್ 18,000 ರೂಪಾಯಿ ಕೊಟ್ಟನಂತೆ ಲೋನಲ್ಲಿ. ಲೋನಲ್ಲಿ ಆಗಿಲ್ಲ ಅಂದರೆ ಒಂದು 17,500, 17,000 ರೂಪಾಯಿ ಹಾಕ್ಕೊಡ್ತಿದ್ರು ಅಂತ ಅನಿಸುತ್ತೆ. ಇದು ಮೇನ್ ರೇಟ್ ಬಂದುಬಿಟ್ಟು 19,999 ರೂಪಾಯಿ ಆಗಿದೆ. ಟೋಟಲಾಗಿ ಒಂದು 20,000 ರೂಪಾಯಿ ಏನೋ ಇದೆ. ಆನ್ಲೈನಲ್ಲಿ ಸರ್ಚ್ ಮಾಡಿದೆ ನಾನು, 19,999 ರೂಪಾಯಿ ಇದೆ. ಆದರೆ ರಂಗನ ಫ್ರೆಂಡೇ ಅಲ್ವಾ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿಕೊಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೇನು. ಚೆನ್ನಾಗಿದೆ. ಆಲ್ರೆಡಿ ಇನ್ಫೋಬೆಲ್ ಅಂತ ಹೊಡಿತಾ ಇದ್ದಾಳೆ, ಸೌಂಡ್ ಹಾಕ್ತೀನಿ ಕೇಳಿಸ್ಕೊಳ್ಳಿ. ಇನ್ಫೋಬೆಲ್ ಇನ್ಫೋಬೆಲ್ ಅಂತ ಹೇಳ್ತಾ ಇದ್ದಾಳೆ. ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಬೋದು, ನೀನೇ ಇಟ್ಕೋ ಅಂತ ಹೇಳಿದರು. ನೋಡೋಣ, ಸ್ವಲ್ಪ ಸ್ವಲ್ಪ ದಿನ ಹೋಗಲಿ, ಆಮೇಲೆ ನಾನೇ ಇಟ್ಕೊಳ್ತೀನಿ. ಇವಾಗ ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ ಯೂಟ್ಯೂಬಲ್ಲಿ. ಅದು ಇದು ಆ ಕಡೆ ಈ ಕಡೆ ಮೊಬೈಲ್ ಎಕ್ಸ್ಚೇಂಜ್ ಮಾಡಿ ಎಂತಕ್ಕೆ. ರ್ಯಾಮ್ ಅಂತೂ ಎಷ್ಟೊಂದಿದೆ ಗೊತ್ತಾ ಫ್ರೆಂಡ್ಸ್. GBನೂ ಅಷ್ಟೇ, ನನಗಿನ್ನ ಜಾಸ್ತಿ GB ಇದೆ, ನನಗಿನ್ನ ಒಂದು 50% ಜಾಸ್ತಿ GB ಇದೆ. ಅದಕ್ಕೆ ನಾನೇ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ದಿನ ವೀಡಿಯೋ ಮಾಡಿದ ತಕ್ಷಣ ಡಿಲೀಟ್ ಮಾಡೋದು, ವೀಡಿಯೋ ಶೂಟ್ ಮಾಡೋದು, ಆ ರೀತಿ ಆಗ್ತಾಯಿದೆ. ಫೈನಲಾಗಿ ತುಂಬ ಇಷ್ಟ ಆಯಿತು, ನನಗಂತೂ ಖುಷಿ ಆಯಿತು. ಹಂಗೂ ಹಿಂಗೂ ರಂಗ ಫೈನಲಾಗಿ ಮೊಬೈಲ್ ತೊಗೊಂಡೇ ಬಿಟ್ಟ.
ಓಕೆ ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಎಂಡ್ ಮಾಡೋದಕ್ಕೆ ಬಂದಿದ್ದೀನಿ. ಬೆಳಗ್ಗೆ ಆಗಿದೆ. ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ರಾತ್ರಿ ಮಾಡೋದಕ್ಕಾಗಲಿಲ್ಲ, ಹಾಗೆ ಮೊಬೈಲ್ ನೋಡ್ಕೊಳ್ತಾ ಯಾವ್ಯಾವುದು ಏನು ಅಂತ ಎಲ್ಲ ನೋಡ್ಕೊಳ್ತಾ ಮನೆ ಕೊಡೋ ಹೊತ್ತಿಗೆ ಮರ್ತೇ ಬಿಟ್ಟಿದ್ದೀನಿ ವಿಡಿಯೋ ಮಾಡೋದನ್ನು. ವಿಡಿಯೋನ ಇವಾಗ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಮೊಬೈಲು ಸಹಿತ ಚೆನ್ನಾಗಿದೆ ಮಾತ್ರ ಸ್ಯಾಮ್ಸಂಗ್ಗೆ, ಆದರೆ ಸ್ವಲ್ಪ ಐಫೋನ್ ಥರ ಲೆಕ್ಕಾಚಾರಕ್ಕಂತೆ ಏನೋ ಗೊತ್ತಿಲ್ಲ. ಮೊಬೈಲ್ ಅಂಗಡಿಯವ್ರು ತಗೊಳ್ಳಿ ಅಂತ ಹೇಳ್ತಾರೆ ಅನಿಸುತ್ತೆ. ಹಂಗೆ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ತುಂಬ ಸಾಫ್ಟ್ ಇದೆ, ತುಂಬ ಇದಿದೆ, ತೆಳುವಾಗಿದೆ, ಚಿಕ್ಕದಾಗಿದೆ, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಂದು ಆ ಥರ ಅಲ್ಲ, ಒಂದು ಸ್ವಲ್ಪ ದಪ್ಪ, ಕೈಲಿ ಇಟ್ಕೊಂಡು ವೀಡಿಯೋ ಶೂಟ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ದಪ್ಪ ಇದೆ.
ರಂಗ ಹೇಳ್ತಾಯಿದ್ರು, ನೀನು ಈ ಮೊಬೈಲ್ ತೊಗೊಳಮ್ಮ, ಹೊಸ ಮೊಬೈಲ್ ತಗೋ, ಇದನ್ನು ನನಗೆ ಕೊಡು ಹಳೇದು, ಹಂಗಾರೆ ವಿಡಿಯೋ ಚೆನ್ನಾಗಿ ಶೂಟ್ ಮಾಡ್ಬೋದು, ಚೆನ್ನಾಗಿ ಫೋಟೋ ಎಲ್ಲ ಬರುತ್ತೆ, ಚೆನ್ನಾಗಿ ತಮ್ನೆಲ್ಗೆಲ್ಲ ಹಾಕ್ಬೋದು, ಹೊಸ ಮೊಬೈಲ್ ತೊಗೊಂಡು ಈ ಮೊಬೈಲ್ ಕೊಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಇವಾಗಲೇ ಬೇಡ, ಸ್ವಲ್ಪ ದಿನ ಹೋಗಲಿ, ಫಸ್ಟ್ ಪೇಮೆಂಟ್ ಬರೋವರೆಗೂ ಹೋಗಲಿ, ಆಮೇಲೆ ನಾನು ಸ್ವಲ್ಪ ರೆಡಿ ಮಾಡ್ಕೊಳ್ತೀನಿ ಅಂತ ಮತ್ತೆ ಆ ಕಡೆ ಈ ಕಡೆ ರೆಡಿ ಮಾಡಿಕೊಂಡ್ರೆ ಏನಾದ್ರು ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಇವಾಗಲೇ ಬೇಡ, ಸುಮ್ಮನೆ ಎಂತಕ್ಕೆ ತೊಂದರೆ ಮಾಡ್ಕೊಳ್ಳೋದು, ನಾನು ಎಷ್ಟೋ ಪ್ರಾಬ್ಲಮ್ಮು ಸಾಲ್ವ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಯೂಟ್ಯೂಬಲ್ಲಿ, ಇವಾಗ ಸದ್ಯಕ್ಕೆ ಏನು ಬೇಡ, ನಾನಾಗಿ ನಾನೇ ಏನೂ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ ಅಂತ ಸದ್ಯಕ್ಕೆ ರಂಗಂತಲೇ ಹೊಸ ಮೊಬೈಲ್ ಇರಲಿ ಅಂತ ನಾನು ಹೇಳಿದ್ದೀನಿ. ನಮ್ಮ ಪಾಪು ಆಲ್ರೆಡಿ ಎದ್ದಿದ್ದಾಳೆ, ತೋರಿಸೋದಕ್ಕಾಗೋದಿಲ್ಲ, ಚಡ್ಡಿ ಹಾಕಿಲ್ಲ, ಅದಕ್ಕೋಸ್ಕರನೇ ನಾನು ಪಾಪನ ತೋರಿಸೋದಿಲ್ಲ ಫ್ರೆಂಡ್ಸ್. ಐಶಿಕಾ ಸಣ್ಣ ಪಾಪು, ಐಶಿಕಾ ಮಲ್ಕೊಂಡಿದ್ದಾಳೆ. ನಮ್ಮ ಪಾಪು ಒಬ್ಬಳೇ ಆಟ ಆಡ್ಕೊಂಡು ಅಲ್ಲೇ ಮಲ್ಕೋದನ್ನು ಪಾಠ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆಟಾಡ್ತಾ ಆಟ ಆಡ್ತಾ ಒಬ್ಬಳೇ ಮಾತಾಡ್ತಾ ಮಾತಾಡ್ತಾ ಹಾಗೆ ಕಣ್ಣು ಮುಚ್ಕೊಂಡ್ಬಿಡ್ತಾಳೆ. ಅದಂತೂ ಹೆವಿ ಖುಷಿ ಆಗಿಬಿಟ್ಟಿದೆ. ಇವಾಗ ತೊಡೆ ಮೇಲೆ ಹಾಕೊಂಡು ಮಲಗಿಸೋ ಅವಶ್ಯಕತೆ ಏನಿಲ್ಲ. ಎಷ್ಟು ಎಷ್ಟು ಕಾಟ ಕೊಟ್ಟಿದ್ದಾಳೆ ಅಂದರೆ ಚಿಕ್ಕ ವಯಸ್ಸಿಗೆ, ಅಯ್ಯೋ ಅವಳು ನೋಡಿ, ಅಯ್ಯೋ ಚಿಕ್ಕ ಮಕ್ಕಳು ಇಷ್ಟೊಂದು ಕಾಟ ಕೊಡ್ತಾರೆ, ಇನ್ನೊಂದು ಮಗು ಹೇಗೆ ನಿಭಾಯಿಸೋದು ಅಂತ ಮೈಂಡಿಗೆ ಬಂದಿತ್ತು. ಆದರೆ ಈ ಮಗು ಹಂಗಲ್ಲ, ತುಂಬ ಡೀಸೆಂಟು, ತುಂಬ ಚೆನ್ನಾಗಿ ಸೈಲೆಂಟಾಗಿ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡು ನಿಧಾನಕ್ಕೆ ಮಲ್ಕೋತಾ ಇದ್ದಾಳೆ. ಇವಾಗ ಎಷ್ಟು ನಿಧಾನಕ್ಕೆ ಮಲ್ಕೋತಿದ್ದಾಳೆ ಅಂದರೆ ಅಷ್ಟು ನಿಧಾನಕ್ಕೆ ಮಲ್ಕೋತಾ ಇದ್ದಾಳೆ. ತಡ್ರಿ ತೋರಿಸ್ತೀನಿ. ಮಲ್ಕೋತಿದ್ಯಾ? ಹಂಗೆ ಮಲ್ಕೊಂಬಿಡು ಪಾಪ ಫ್ರೆಂಡ್ಸ್, ಒಂದೇ ಮಲ್ಕೊಂಬಿಡುತ್ತೆ. ನಾನು ಪಕ್ಕದಲ್ಲಿದ್ದೀನಿ, ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಮಗು ನೋಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ದಯವಿಟ್ಟು ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಇವತ್ತು ಆದಷ್ಟು ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಎಷ್ಟು ಜನ ಫಾಲೋ ಮಾಡ್ತೀರಾ ಅಂತ ನೋಡ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನೀವು ಇನ್ನು ಮುಂದೆ ಹೆಚ್ಚೆಚ್ಚು ವಿಡಿಯೋ ಮಾಡ್ಬೋದು, ಆಯಿತಾ? ಹೆಚ್ಚೆಚ್ಚು ವಿಡಿಯೋ ಮಾಡ್ತಾ ಹೋಗ್ತೀನಿ, ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು, ಲೈಕ್ ಮಾಡಿ, ಆದಷ್ಟು ಜನ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.